ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿತಿಮಿತ್ತೆ ಕೂಡಲ ಸಂಗಮ ದೇವ. ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ, ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರ ಎನಗೊಮ್ಮೆ ತೋರದಿರಾ, ಕೂಡಲ ಸಂಗಮ ಸಂಗಯ್ಯನ ಪೂಜಿಸಿ ಅನ್ಯ ದೈವಗಳಿಗೆ ಎರಗುವ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೇನೆಂಬೆ ಕೂಡಲ ಸಂಗಮ ದೇವ ಅಂತಕ್ಕಂಥ ವಚನವನ್ನು ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ರಚಿಸಿದ್ದಾರೆ. ಬಹುಶಃ ಇಂದಿನ ಬಹುತೇಕ ಲಿಂಗಾಯತರನ್ನು ನೋಡಿದರೆ ಈ ಮಾತು ಸತ್ಯ ಅನ್ನಿಸ್ತದೆ. ಯಾಕೆಂದರೆ ಈ ಲಿಂಗಾಯತರಿಗೆ ಬಸವ ಚಳುವಳಿ, ಶರಣರ ವಿಚಾರಗಳು, ವಚನಗಳು, ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದದ ಅರ್ಥವೇ ಗೊತ್ತಿಲ್ಲ. ಹಾಗಾಗಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದ ವಯೋವೃದ್ಧ ಶ್ರೀ ಶ್ರೀ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರಂತನವರು ಹೇಳಿದ ಮಾತುಗಳು ಬಹಳ ಅರ್ಥವನ್ನು ಪಡಿತಾ ಇವೆ. ಹೀಗಾಗಿ ಡಾಕ್ ಹೀಗಾಗಿ ಇವತ್ತಿನ ಗೃಹ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲರ ಮಾತುಗಳಲ್ಲಿ ಅನುಮಾನ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಲಿಂಗಾಯತರಿಗೆ ಇತಿಹಾಸದ ಕೊರತೆ ಇದೆ. ಮುಂದಣ ಹಿಂದಣ ಹೆಜ್ಜೆಯ ನರೆಯದೆ ಮುಂದಡಿ ಇಡಲಾಗದು ಅಂತ ಶರಣರು ಹೇಳ್ತಾರೆ. ಹಾಗೆ ಇತ್ತೀಚೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಈ ವೀರಶೈವ ಮಹಾಸಭೆ ಸ್ಥಾಪನೆಯ ಸಂದರ್ಭ ಅವುಗಳ ಆಳವನ್ನು ಅರಿಯದ ಲಿಂಗಾಯತರು ತಪ್ಪು ತಪ್ಪು ನಿರ್ಧಾರ ನಿರ್ಧಾರಗಳನ್ನು, ತಪ್ಪು ತಪ್ಪು ಆಚರಣೆಗಳನ್ನು, ತಪ್ಪು ತಪ್ಪು ಸಂಪ್ರದಾಯಗಳನ್ನು ತಾವು ಆಚರಿಸ್ತಾ ಬಂದದ್ದು ಸುಳ್ಳಲ್ಲ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ರಚಿತವಾದಂಥ ಈ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅವತ್ತಿನ ತುರ್ತು ಏನಾಗಿತ್ತು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಗಮನಿಸದೇ ಹೋದರೆ ನಮ್ಮೆಲ್ಲರಿಂದ ಬಸವಾದಿ ಶರಣರ ವಿಚಾರಗಳಿಗೆ ಬಹುದೊಡ್ಡ ಘೋರವಾದ ಅನ್ಯಾಯವನ್ನು ಮಾಡಿದಂತೆ ಆಗುತ್ತದೆ. ಹೀಗಾಗಿ ನಾವು ಇತಿಹಾಸವನ್ನು ಅರಿಯಬೇಕಾಗಿದೆ. ಹಾಗೆ ಸೂಕ್ಷ್ಮವಾಗಿ ಡಾ ಇವತ್ತಿನ ಶಾಮನೂರು ಶಿವಶಂಕರಪ್ಪನವರು ಈ ಮಾತುಗಳನ್ನು ಎಂ ಬಿ ಪಾಟೀಲ್ರ ಬಗ್ಗೆ ಕಟುವಾಗಿ ಯಾಕೆ ಆಡ್ತಾ ಇದ್ದಾರೆ, ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಶಾಮನೂರು ಶಿವಶಂಕರಪ್ಪನವರು ರಾಜಕಾರಣಿಯಾಗಿದ್ದಾರೆ. ಜೊತೆಗೆ ಅವರೇ ಅನೇಕ ಸಲ ಪತ್ರಿಕೆಗಳಿಗೆ ಪತ್ರಿಕೆಗಳಿಗೆ ದೃಶ್ಯ ಮಾಧ್ಯಮಗಳಿಗೆ ಹೇಳಿದಂತೆ ಅವರೊಬ್ಬ ಪಕ್ಕಾ ವ್ಯಾಪಾರಿ. ವ್ಯಾಪಾರಿ ಮನೋಭಾವದ ವ್ಯಕ್ತಿಗೆ ಇಷ್ಟೇ ಗೊತ್ತೊತ್ತಿಗೆ ಲಾಭ ಮತ್ತು ನಷ್ಟ ಅಂತ. ಲಾಭ ಯಾವ ಕಡೆಗಿದೆಯೋ ಆ ಕಡೆ ಅವರು ಮಾತು, ವಿಚಾರ, ಕೃತಿಗಳು ವಾಲ್ತವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಈ ಮಾತು ಶಾಮನೂರು ಶಿವಶಂಕರಪ್ಪನವರೊಬ್ಬರಿಗೆ ಹೇಳಲಿಕ್ಕೆ ಬಯಸ್ ಬರೋದಿಲ್ಲ. ವ್ಯಾಪಾರಂ ದ್ರೋಹ ಚಿಂತನಂ ಅಂತಕ್ಕಂಥ ಮಾತು ಒಂದು ಸನಾತನ ಪರಂಪರೆಯ ಮಾತಾಗಿ ನಮ್ಮ ನಡುವೆ ಇದೆ. ಹೀಗಾಗಿ ಈ ಮಾತುಗಳನ್ನು ನಾನು ಇಲ್ಲಿ ಹೇಳಲೇ ಬಯಸುತ್ತೇನೆ. ಧರ್ಮದ ಬಗ್ಗೆ ಗೊತ್ತಿಲ್ಲದ, ಬಸವಾದಿ ಶರಣರ ವಿಚಾರಗಳ ಅರಿವಿಲ್ಲದ, ಸತ್ಯಾಸತ್ಯತೆಯನ್ನು ತಿಳಿಯದಂಥ ಶಾಮನೂರು ಶಿವಶಂಕರಪ್ಪನವರು ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರು. ಬಹುಶಃ ಅವರು ಮುಂದೆ ಕೂಡ ಮುಂದುವರಿಯುವ ಎಲ್ಲ ಲಕ್ಷಣಗಳು ಈಗ ಗೋಚರ ಆಗ್ತಾ ಇದೆ. ಇಂಥ ವಯೋವೃದ್ಧನ ಕೈಯಲ್ಲಿ, ರಾಜಕೀಯ ನಿರಾಶ್ರಿತನ ಕೈಯಲ್ಲಿ ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಸಿಕ್ಕರೆ ಏನಾಗಬೇಕೋ ಅದೆಲ್ಲವೂ ಈಗ ಆಗ್ತಾ ಇದೆ. ಒಂದು ಕಡೆ ವೆಬ್ಸೈಟ್ನಲ್ಲಿ, ಅಖಿಲ ಭಾರತ ವೀರಶೈವ ವೆಬ್ಸೈಟ್ನಲ್ಲಿ ಬಸವಾದಿ ಶರಣರು ಅಥವಾ ಬಸವಣ್ಣನವರು ನಮ್ಮ ಗುರುಗಳು ಅಂತ ಅಲ್ಲಿ ಒಪ್ಪಿಕೊಳ್ತಾರೆ. ಆದರೆ ಹೊರಗಡೆ ನೋಡಿದರೆ ಈ ಪಂಚಾಚಾರ್ಯರ ಪರವಾಗಿ ಹೋಗ್ತಾರೆ. ಪಂಚಾಚಾರ್ಯರು ಏನು ಹೇಳ್ತಾರೆ ಅಂದರೆ, ನಾವು ಲಿಂಗೋದ್ಭವರು, ಲಿಂಗದಲ್ಲೇ ಹುಟ್ಟಿದವರು, ಲಿಂಗದಲ್ಲೇ ಜನಿಸಿದವರು, ಲಿಂಗದಲ್ಲೇ ಬೆಳೆದವರು, ಹಾಗೆ ಲಿಂಗೈಕ್ಯವಾಗುವವರು, ನಾವು ಜಗದ್ಗುರುಗಳು, ಗುರುಗಳು ಅಂತ ಅವರು ಹೇಳಿದ್ರೆ, ನೀ ಈ ಜಗತ್ತಿನ ಹುಟ್ಟಿಗೆ ಮೂಲ ಕಾರಣೀಕರ್ತರೇ ಪಂಚಾಚಾರ್ಯರು ಅಂತ ಅವರು ಹೇಳಿದರೆ, ಅಖಿಲ ಭಾರತ ವೀರಶೈವ ಮಹಾಸಭೆ ಮಾತ್ರ ಅದರ ವೆಬ್ಸೈಟ್ನಲ್ಲಿ ನಮ್ಮ ಗುರು ಬಸವಣ್ಣವರು ಅಂತ ಹೇಳ್ತದೆ. ಹಾಗಾದರೆ ಶಾಮನೂರು ಶಿವಶಂಕರನವರು ಶಿವಶಂಕರಪ್ಪನವರು ಇವೆರಡುಗಳಲ್ಲಿ ಯಾವ ಮಾತುಗಳನ್ನು ಒಪ್ಪಿಕೊಳ್ತಾರೆ? ಜಗದ್ಗುರುಗಳ ಮಾತನ್ನು ಒಪ್ಪುವುದಾದರೆ ಅವರ ವೆಬ್ಸೈಟ್ನಲ್ಲಿ ಆ ಬದಲಾವಣೆಯನ್ನು ಮಾಡಿಕೊಳ್ಬೇಕು. ಬದಲಾವಣೆ ಯಾವ ಬದಲಾವಣೆ ಕೇವಲ ಇವ್ರು ಮಾಡಿದರೆ ಆಗೋದಿಲ್ಲ. ಇತಿಹಾಸ ಆಧಾರಿತವಾದಂಥ ಬದಲಾವಣೆ ಮಾಡಿದರೆ ಖಂಡಿತವಾಗಿಯೂ ನಾವೆಲ್ಲರೂ ಅದನ್ನು ಪ್ರಾಂಜಲ ಮನಸ್ಸಿಂದ ಸ್ವಾಗತಿಸ್ತೇವೆ. ಆ ಕಾರಣಕ್ಕಾಗಿ ಅವರಿಗೆ ತಪ್ಪು ತಪ್ಪು ತಿಳುವಳಿಕೆಗಳು, ತಪ್ಪು ತಪ್ಪು ನಡವಳಿಕೆಗಳು, ತಪ್ಪು ತಪ್ಪು ಹೇಳಿಕೆಗಳು ಅವರ ಬಾಯಿಂದ ಬರ್ತಾ ಇದೆ. ಒಬ್ಬ ವಯೋವೃದ್ಧ ಹಿರಿಯ ಒಬ್ಬ ಗೃಹ ಮಂತ್ರಿ ಕುರಿತು ಆಡೋ ಮಾತುಗಳನ್ನು ನೋಡಿದರೆ ಬಹುಶಃ ಹತಾಶರಾಗಿದ್ದಾರೆ ಅವರು. ಅಥವಾ ಈ ಎಂ ಬಿ ಪಾಟೀಲ್ನ ಯಾವ ಕಾರಣಗಳಿಗಾಗಿಯೂ ಯಾವುದಕ್ಕೂ ಹಣಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರನ್ನ ಅತ್ಯಂತ ಕೀಳು ಮಟ್ಟದಲ್ಲಿ ಕರಿತಾ ಇದ್ದಾರೆ. ಬಹುಶಃ ಇದು ಇವರ ದುರಂತ ಅನ್ನೋದೇ ವಿಧಿಯಿಲ್ಲ. ಇವರ ಮಾತುಗಳನ್ನು ನಂಬಿದರೆ, ಇವರ ಮಾತುಗಳನ್ನು ನಂಬ್ತಾ ಹೋದರೆ ಬಹುಶಃ ಮುಂದೊಂದಿನ ಲಿಂಗಾಯತರದ್ದು ಕೂಡ ದುರಂತ ಆಗ್ತಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಲಿಂಗಾಯತರು ಅವರು ಖಂಡಿತವಾಗಿಯೂ ಖಚಿತವಾಗಿಯೂ ಇನ್ಮೇಲೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು, ವಚನ ಸಾಹಿತ್ಯವನ್ನು ಓದಬೇಕು, ಬಸವಾದ ಶರಣರ ವಿಚಾರಗಳನ್ನು ತಿಳಿಬೇಕು, ಇತಿಹಾಸವನ್ನು ಅರಿತುಕೊಳ್ಳಬೇಕು. ತಮ್ಮ ಲಿಂಗಾಯತ ಧರ್ಮ ಯಾವಾಗ ಹುಟ್ಟಿತು, ಯಾವಾಗ ಬೆಳೀತು, ಅದಕ್ಕೆ ಕಾರಣೀಕರ್ತರು ಯಾರು ಎಂಬುದನ್ನು ಅರಿಬೇಕು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ ಅಂತ ಬಸವಣ್ಣವರು ಕೇಳಿದರೆ, ಹೀಗೆ ಈ ಇವತ್ತು ಲಿಂಗಾಯತರಲ್ಲಿರ್ತಕ್ಕಂಥ ಕಾಯಕಗಳು ಜಾತಿಯಾಗಿ ಮಾರ್ಪಟ್ಟಿವೆ. ಈ ಸತ್ಯವನ್ನು ನಾವೆಲ್ಲ ಅರಿತುಕೊಳ್ಳಬೇಕು. ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಕಾಯಕ ಜೀವಿಗಳು ಕೂಡಿ ಕಟ್ಟಿದಂಥ ಸಂಸ್ಥೆ ಲಿಂಗಾಯತ. ಈ ಲಿಂಗಾಯತಕ್ಕೆ ವಾರಸುದಾರಂದರೆ ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರ ನಾಗಿದೇವ, ಅಂಬಿಗರ ಚೌಡಯ್ಯ, ಹೀಗೆ ಏಳ್ನೂರದ ಎಪ್ಪತ್ತು ಜನ ಅಮರ ಗಣಗಳು ಅಥವಾ ಕಾಯಕ ಜೀವಿಗಳು, ಅಥವಾ ಇವತ್ತಿನ ಭಾಷೆಯಲ್ಲಿ ಹೇಳ ಹೇಳಿದವಾದರೆ ಅಹಿಂದ ವರ್ಗದವರೆಲ್ಲ ಸೇರಿ ಕಟ್ಟಿದಂಥ ಸಂಸ್ಥೆ ಲಿಂಗಾಯತ. ಈ ಲಿಂಗಾಯತ ಸಂಸ್ಥೆಯ ಮುಖ್ಯಸ್ಥ ನಮ್ಮ ಎಲ್ಲರ ಮೆಚ್ಚಿನ ಪ್ರೀತಿಯ ಸುದುವಿನಯ ತುಂಬಿದಂಥ ವಿಶ್ವದ ಗುರು ಬಸವಣ್ಣನವರು. ಈ ಸತ್ಯವನ್ನು ನಾವು ಎಷ್ಟು ಬೇಗ ಅರಿತುಕೊಳ್ಳುತ್ತೇವೋ ಅಷ್ಟು ಬೇಗ ನಮ್ಮ ಉದ್ಧಾರ ಆಗ್ತದೆ. ಇಲ್ಲದೆ ಹೋದರೆ ಶಾಮನೂರು ಶಿವಶಂಕರಪ್ಪನಂಥ ಧರ್ಮದ ಬಗ್ಗೆ ಒಂಚೂರು ಗೊತ್ತಿಲ್ಲದಂಥ, ವೈಜ್ಞಾನಿಕ ಮನಸ್ಸು ಇಲ್ಲದಂಥ, ಚಿಂತನೆ ಇಲ್ಲದಂಥ ವ್ಯಕ್ತಿ ನಮ್ಮ ತಲೆಯ ಮೇಲೆ ತನ್ನ ವಿಚಾರಗಳನ್ನು ಇಟ್ಟು ಆಳಲಿಕ್ಕೆ ಹೊರಡ್ತಾರೆ. ಹಾಗಾಗಿ ನಾವು ಲಿಂಗಾಯತರೆಲ್ಲರೂ ಈ ಶಾಮನೂರು ಶಿವಶಂಕರಪ್ಪನಂಥ ಅದೇನು ಹೇಳಿದಾರಲೇ ಎಂ ಬಿ ಪಾಟೀಲನ್ನ ಮಂಗ ಅಂತ ಕರೆದಿದ್ದಾರೆ. ಯಾರು ಮಂಗ ಯಾರು ಅಲ್ಲೋ ಅಂತ ಅನ್ನೋದನ್ನು ಇವತ್ತು ನಾವು ನಿರ್ಧಾರ ಮಾಡಲೇಬೇಕಾಗಿದೆ. ನಿಜಕ್ಕೂ ನೀವು ಮಾತುಗಳನ್ನು ಕೇಳಿದ ಮೇಲೆ ನಿಜಕ್ಕೂ ಮಂಗ ಯಾರು, ಶಾಮನೂರು ಶಿವಶಂಕರಪ್ಪನವರು, ಎಂ ಬಿ ಪಾಟೀಲರು, ನೀವೇ ತೀರ್ಮಾನಿಸಿ.